CaCO3.
Option C, CaO plus CO2.
Very good, right answer option C, CaO plus CO2. Next question ನಿಮಗೆ ಒಂದು ಸಮೀಕರಣ ಬರ್ಕೊಳ್ಳಿ. ಈ ರಾಸಾಯನಿಕ ಕ್ರಿಯೆಯನ್ನು ಸರಿದೂಗಿಸುವ ರೂಪ Mg plus O2 gives rise to MgO. ಇದರ ಸರಿದೂಗಿಸಿದ ಸಮೀಕರಣ O2 gives to MgO ಇದೆ, ಅದನ್ನ ಸರಿದೂಗಿಸಬೇಕು. ಆಪ್ಷನ್ಸ್ ಕೊಡ್ತೀನಿ ತಗೋರಿ. Option A, 3Mg plus O2 plus O2. Jnanajyothi ಪ್ರೌಢಶಾಲೆ ಚಿಟಗುಪ್ಪದವರು ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ, 14 ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಜ್ಞಾನಜ್ಯೋತಿ ಪ್ರೌಢಶಾಲೆ ಚಿಟಗುಪ್ಪ 14 ಅಂಕಗಳೊಂದಿಗೆ ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ದ್ವಿತೀಯ ಸ್ಥಾನ ವಿಶ್ವಭಾರತಿ ಕೂಡಂಬಲ್ 15 ಅಂಕಗಳನ್ನು ಪಡೆದು ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಹಾಗೆ GHS Udumanahalli 16 ಅಂಕಗಳೊಂದಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕಾಗಿ ವಿನಂತಿಸ್ತೀವಿ.
ಸೊ ಎಲ್ಲ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ. ಹಾಗೆ ಈ ಸ್ಪರ್ಧೆ ಇಟ್ಕೊಳ್ಳೋಕೆ ಮೇನ್ ಉದ್ದೇಶ ಏನಂದ್ರೆ, ಈಗ ನೀವು ಕ್ಲಾಸ್ ನಲ್ಲಿ ಪಾಠ ಕೇಳ್ತೀರಾ ಮತ್ತೆ ಕ್ವಶನ್ಸ್ ಮಾಡಿ ಬರೇ ಕ್ವಶನ್ಸ್ ಎಕ್ಸಾಮ್ಸ್ ನಲ್ಲಿ ಪಾಸ್ ಆಗ್ತೀರಾ, ಬಟ್ ನಿಮ್ಮಲ್ಲಿ ಸೈಂಟಿಫಿಕ್ ಅಟಿಟ್ಯೂಡ್ ಬಿಲ್ಡ್ ಆಗಂಗಿಲ್ಲ. ಓಕೆ, ವೈಜ್ಞಾನಿಕ ಮನೋಭಾವನೆ ಏನಂದ್ರೆ ನಿಮ್ಮ ಹತ್ರ ಬಿಲ್ಡ್ ಆಗಂಗಿಲ್ಲ. ಸೊ ಒಂದು ವೈಜ್ಞಾನಿಕ ಮನೋಭಾವನೆ ನಿಮ್ಮಲ್ಲಿ ಬರಬೇಕಂದ್ರೆ ನೀವೇನಂದ್ರೆ ನೀವು ಪ್ರಯೋಗಗಳನ್ನು ನೋಡಿ ಮಾಡಿ ಅದ್ರ ಬಗ್ಗೆ ಥಿಂಕ್ ಮಾಡಿ ನೀವು ಕಲಿಬೇಕು. ಈಗ ಟೆಕ್ನಿಕಲಿ ಏನಿದೆ ಅಂದ್ರೆ, ಟೆಕ್ನಿಕಲ್ ಪರ್ಸನ್ಸ್ ಏನ್ ಮಾಡ್ತಾರೆ, ಅವ್ರು ಪ್ರಯೋಗಗಳನ್ನು ಮಾಡ್ತಾರೆ, ಟೆಕ್ನಿಕಲಿ ಇಂಪ್ರೂವ್ ಆಗ್ತಾ ಇದೆ. ಸೊ ಅದೇ ರೀತಿ ನೀವು ಟೆಕ್ನಿಕಲ್ ಸೈನ್ಸ್ ಇದ್ದಾನೆ ಟೆಕ್ನಾಲಜಿ. ಸೊ ನೀವೇನಂದ್ರೆ ವಿಜ್ಞಾನಿಗಳಾಗಬೇಕು ಭವಿಷ್ಯದಲ್ಲಿ. ಅವೆಲ್ಲ ಈ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಿ ಅವನ್ನ ಪ್ರಯೋಗಗಳನ್ನು ನೋಡಿ, ಇವು ಯಾವ ರೀತಿ ಬಂದಿದೆ, ಯಾವ ರೀತಿ ಈ ಮಾಡೆಲ್ಸ್ ಪ್ರಿಪೇರ್ ಮಾಡಿದ್ದಾರೆ, ಏನೇನು ಯೋಚನೆ ಮಾಡಿದ್ರು, ಸೊ ಈ ರೀತಿ ನೀವು ಇಮ್ಯಾಜಿನೇಷನ್ ಪವರ್ ಹೆಚ್ಚಿಸಬಹುದು. ಸೊ ಹಾಗಾಗಿ ತಾವೆಲ್ಲರೂ ತಮ್ಮ ಶಿಕ್ಷಕರೊಂದಿಗೆ ನಮ್ಮ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಬೇಕು. ಹಾಗೂ ಮುಂದಿನ ದಿವಸದಲ್ಲಿ ನಮ್ಮ ಫುಲ್ ಟೀಮ್ ಆಗಿ ನಾವು ಎಲ್ಲರೂ ಅಲ್ಲಿ ರೆಡಿ ಇರ್ತೀವಿ. ಸೊ ಬಹಳಷ್ಟು ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಮಾಡ್ತಾ ಇದೀವಿ. ಸೊ ಹಾಗೆ ಈಗ.